ನಮಸ್ತೆ ಸ್ನೇಹಿತರೆ, ನಾವು ಇವತ್ತು ದ್ವಿತೀಯ ಬಿ.ಎ. ಇತಿಹಾಸದಲ್ಲಿ ಬ್ಲಾಕ್ 4ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈಗಾಗಲೇ ಬ್ಲಾಕ್ 1, 2, 3ನ್ನು ಸಂಪೂರ್ಣವಾಗಿ ಮುಗಿಸಿದ್ದೇವೆ. ಅದರಲ್ಲಿರುವಂತಹ ವಿವರಣೆಯನ್ನೆಲ್ಲ ತಿಳ್ಕೊಂಡಿದ್ದೇವೆ. ಅದನ್ನು ನಾನು ಪ್ಲೇಲಿಸ್ಟಲ್ಲಿ ಹಾಕಿದ್ದೇನೆ. ನಿಮಗೆ ಸಮಯ ಇದ್ದಾಗ ಆ ಪ್ಲೇಲಿಸ್ಟಲ್ಲಿರುವಂತಹ ಇತಿಹಾಸದ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ನೋಡ್ತಾ ಹೋಗಿ ಸ್ನೇಹಿತರೆ. ನಮಗೆ ಇನ್ನು ಇದರಲ್ಲಿ ಒಂದು ಸ್ವಲ್ಪ ಪ್ರಶ್ನೆಗಳು ಬಾಕಿ ಇರುವಂಥದ್ದು. ಅದಾದರೆ ನಮ್ಮ ದ್ವಿತೀಯ ಬಿ.ಎ. ಇತಿಹಾಸದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಎಲ್ಲ ವಿವರಣೆಯನ್ನು ನಾವು ಅಭ್ಯಾಸವನ್ನು ಮಾಡಿದ ಹಾಗೆ ಆಗ್ತದೆ. ಇವತ್ತು ನಾವು ಉಳಿದಿರುವಂತಹ ಭಾಗವನ್ನು ನೋಡುವ. ಪುಟ ಸಂಖ್ಯೆ ಕಾರ್ನ್ವಾಲಿಸ್ನ ಆಡಳಿತವನ್ನು ಕಳೆದ ವಿಡಿಯೋದಲ್ಲಿ ನಾವು ನೋಡಿಕೊಂಡಿದ್ದೇವೆ. ಹಾಗೆಯೇ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ಕೂಡ ನೋಡಿಕೊಂಡಿದ್ದೇವೆ. ಮತ್ತೊಮ್ಮೆ ತೋರಿಸ್ತಾ ಹೋಗ್ತೇನೆ ನೋಡಿ. ಇದು 2023ರ ಪ್ರಶ್ನೆ ಪತ್ರಿಕೆ. ಇದರಲ್ಲಿರುವಂತಹ ಪ್ರಶ್ನೆಗಳನ್ನು ಕೂಡ ಓದ್ಕೊಳ್ಳಿ. ಅದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು ನೋಡ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ನಾವು ನೋಡಿ, ಪುಟ ಸಂಖ್ಯೆ 255ಕ್ಕೆ ಬನ್ನಿ. ರೈತಾವರ ಪದ್ಧತಿಯಿಂದ ಆರಂಭಿಸುವ. ರೈತಾವರಿ ಪದ್ಧತಿ ಎನ್ನುವಂಥದ್ದು 5 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಬರುವಂತಹ ಪ್ರಶ್ನೆ. ರೈತಾವರಿ ಪದ್ಧತಿ ಭೂಕಂದಾಯವನ್ನು ಕೃಷಿ ಭೂಮಿಯನ್ನು ಉಳುತ್ತಿದ್ದ ರೈತರಿಂದ ವಸೂಲು ಮಾಡುವ ಇನ್ನೊಂದು ಪದ್ಧತಿಯೇ ರೈತ ಪದ್ಧತಿ. ಈ ರೈತಾವರಿ ಪದ್ಧತಿಯಲ್ಲಿ ಭೂಕಂದಾಯ ಇರ್ಬೋದು ಹಾಗೂ ಬಾಡಿಗೆಯನ್ನು ಪಡೆಯಲು ನೇಮಕಗೊಂಡಿದ್ದು ವಸೂಲು ಮಾಡುವ ಅಧಿಕಾರಿಗಳು ಇದರ ನಿಯಂತ್ರಣದಲ್ಲಿರುವಂಥದ್ದು. ಪ್ರತಿಯೊಬ್ಬ ನೋಂದಾವಣಿಯಾದಂತಹ ಭೂಮಾಲೀಕ ಸರ್ಕಾರಕ್ಕೆ ನೇರವಾಗಿ ಭೂಕಂದಾಯವನ್ನು ಕೊಡುವಂತಹ ಪದ್ಧತಿ ಇತ್ತು. ಭೂಮಾಲೀಕನಿಗೆ ತನ್ನ ಭೂಮಿಯನ್ನು ಬೇರೆಯವರಿಗೆ ಬಾಡಿಗೆ ಕೊಡುವುದು, ಅಡ ಇಡುವಂಥದ್ದು ಅಥವಾ ವರ್ಗಾವಣೆಯನ್ನು ಮಾಡುವಂಥದ್ದಿರ್ಬೋದು, ಮಾರಾಟ ಮಾಡುವಂತಹ ಅಧಿಕಾರ ಸಂಪೂರ್ಣ ಅವನಿಗಿದೆ. ಇವರು ಬ್ರಿಟಿಷರ ಅಧೀನದಲ್ಲಿದ್ದು ಭೂಮಾಲೀಕತ್ವವನ್ನು ಮುಂದುವರಿಸಿಕೊಂಡು ಹೋಗುವ ಹಕ್ಕನ್ನು ಕೂಡ ಪಡೆದಿರ್ತಾರೆ. ಇವನು ಸರ್ಕಾರದ ಪಾಲಿನ ಕಂದಾಯವನ್ನು ಕಟ್ಟದೇ ಇದ್ದ ಪಕ್ಷದಲ್ಲಿ ಅವನ ಭೂಮಿಯನ್ನು ಮುಟ್ಟುಗೋಲನ್ನು ಕೂಡ ಸರ್ಕಾರ ಹಾಕ್ತದೆ. ಈ ಎಲ್ಲ ಮಾರ್ಪಾಡುಗಳನ್ನು ಥಾಮಸ್ ಮನ್ರೋ ಸಹಕಾರದಿಂದ ಕ್ಯಾಪ್ಟನ್ ಅಲೆಕ್ಸಾಂಡರ್ ರೀಡನ್ ಜಾರಿಗೆ ತಂದದ್ದು. ಈ ಒಂದು ಪದ್ಧತಿಯಲ್ಲಿ ಸರ್ಕಾರದ ಪಾಲನ್ನು ಭೂ ಉತ್ಪನ್ನದ ಶೇಕಡ 50ರಷ್ಟು ಭಾಗದಷ್ಟು ಎಂಬುದಾಗಿ ನಿರ್ದೇಶನ ಮಾಡಲಾಯಿತು. ಈ ಪದ್ಧತಿಯ ಗೇಣಿದಾರರಿಗಾಗಲಿ ಅಥವಾ ಮಾಲೀಕರು ಮತ್ತು ರೈತರಿಗಾಗಲಿ ಲಾಭ ತರುವುದಾಗಿರುವುದಿಲ್ಲ. ಇದರಿಂದಾಗಿ ಥಾಮಸ್ ಮನ್ರೋ ಈ ರೈತಾವರಿ ಎಲ್ಲಿ ಕಾಯಂ ಜಮೀನ್ದಾರ್ ಪದ್ಧತಿ ಇರಲಿಲ್ಲವೋ ಅಂತಹ ಜಾಗದಲ್ಲಿ ಜಾರಿಗೆ ತಂದದ್ದು. ಈ ಪದ್ಧತಿಯಲ್ಲಿ ಉತ್ಪಾದನೆಯ ಮೂರನೇ ಒಂದು ಭಾಗದಷ್ಟನ್ನು ಕಂದಾಯವನ್ನು ನಿಗದಿಪಡಿಸಿದ ಮನ್ರೋ ಕಂದಾಯವನ್ನು ನಗದು ರೂಪದಲ್ಲಿ ಕೊಡುವ ವ್ಯವಸ್ಥೆಯನ್ನು ಕೂಡ ಜಾರಿಗೆ ತಂದರು. ಈ ರೈತಾವರಿ ಪದ್ಧತಿಯು ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಹೆಚ್ಚಾಗಿ ಜಾರಿಯಲ್ಲಿದ್ದದ್ದು. ಭೂಮಿಯನ್ನು ಉಳುವವರಿಗೆ ಯಾವುದೇ ಭೂಮಿಯನ್ನು ಆಯ್ಕೆ ಮಾಡಿಕೊಳ್ಳುವ ಹಾಗೂ ಯಾರದೇ ಸ್ವಾಧೀನವಿರದೇ ಇರುವ ಭೂಮಿಯನ್ನು ಉಳುಮೆ ಮಾಡಲು ಸ್ವಾತಂತ್ರ್ಯ ನೀಡಲಾಗಿತ್ತು. ಈ ರೈತಾವರಿ ಪದ್ಧತಿಯು ಸುಮಾರು 30 ವರ್ಷಗಳ ಕಾಲ ಜಾರಿಯಲ್ಲಿ ಇದ್ದದ್ದು. ಬ್ರಿಟಿಷರು 1855 ಹಾಗೂ 1864ರಲ್ಲಿ ಭೂಮಿಯನ್ನು ಸರ್ವೆ ಮಾಡಿ ಅನೇಕ ಸುಧಾರಣೆಗಳೊಂದಿಗೆ ಹೊಸ ಭೂಕಂದಾಯದ ಯೋಜನೆಗಳನ್ನು ಹೊರತಂದರು. ಭೂಕಂದಾಯವನ್ನು 66% ಭಾಗವೆಂದು ಕೂಡ ನಿರ್ಧರಿಸಲಾಯಿತು. ಈ ನಿಯಮವನ್ನು ಭೂ ಉಳುಮೆಗಾರರು ಯಾವುದೇ ನ್ಯಾಯಾಲಯಗಳಲ್ಲಿ ಪ್ರಶ್ನಿಸದೇ ಇರುವ ಆದೇಶವಾಯಿತು. ಈ ಹೆಚ್ಚುವರಿಯ ಕಂದಾಯವು ಹಲವಾರು ಗಂಭೀರವಾದ ಪರಿಣಾಮಗಳಿಂದಾಗಿ ಏನಾಯಿತು? ಕೃಷಿಕರೆಲ್ಲರೂ ದಂಗೆಗಳಿಗೆ ಸಜ್ಜಾದರು. 1875ರಲ್ಲಿ ಡೆಕ್ಕನ್ ಪ್ರಾಂತ್ಯದಲ್ಲಿ ತಲೆದೋರಿ ಕೊನೆಗೆ ಇದು 1879ರ ಡೆಕ್ಕನ್ ಕೃಷಿದಾರರ ಪರಿಹಾರ ಕಾಯ್ದೆ ಜಾರಿಗೆ ಬರಲು ಕಾರಣ ಆಯಿತು. ಈ ಪದ್ಧತಿಯಲ್ಲಿ ರೈತರು ಶೋಷಣೆಗೆ ಒಳಗಾಗಿ ಹಲವರು ಸಾಲಗಾರರಾಗಿ ಭೂ ಕಂದಾಯ ಬಾಕಿಯನ್ನು ಉಳಿಸಿಕೊಳ್ಳುವ ಸ್ಥಿತಿಯು ಕೂಡ ಉಂಟಾಯಿತು. ಈ ಸಂದರ್ಭದಲ್ಲಿ ಉಪಯೋಗಿಸಿಕೊಂಡ ಕೆಲವು ಲೇವಾದೇವಿದಾರರ ಗುಂಪು ರೈತರ ಮೇಲೆ ಅವರು ಪಡೆದ ಸಾಲದ ಮೇಲೆ ಹೆಚ್ಚು ಹೆಚ್ಚು ಬಡ್ಡಿಯನ್ನು ಹಾಕಿ ಹಣ ಪಡೆದುಕೊಳ್ಳುವ ಶೋಷಣಾ ಕ್ರಮಕ್ಕೆ ಕಾರಣವಾಯಿತಲ್ಲದೆ, ಯಾರು ಹಣವನ್ನು ಬಡ್ಡಿಗಾಗಿ ಪಡೆದಿದ್ದಾರೋ ಅವರೆಲ್ಲರಲ್ಲೂ ಕೂಡ ಹೆಚ್ಚಿನ ಬಡತನದ ಬೇಗೆ ಸಿಲುಕಿತು. ಈ ಪದ್ಧತಿಯು ಹೆಚ್ಚಾಗಿ ಮದ್ರಾಸ್ ಮತ್ತು ಡೆಕ್ಕನ್ ಪ್ರದೇಶಗಳಲ್ಲಿ ಜಾರಿಯಲ್ಲಿ ಇತ್ತು. ಅವಿಷ್ಟು ನಮ್ಮ ರೈತಾವರಿ ಪದ್ಧತಿ. ರೈತಾವರಿ ಪದ್ಧತಿ ಏನು ಮತ್ತು ಯಾವ ರೀತಿ ಕಂದಾಯವನ್ನು ಅವರು ಪಡೆದುಕೊಳ್ತಾರೆ ಅಲ್ಲಿ, ಅದನ್ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಅದನ್ನೇ ನಾವು ಸ್ವಲ್ಪ ವಿವರಿಸ್ತಾ ವಿವರಿಸ್ತಾ ಬರೆದ್ರಾಯಿತು ಸ್ನೇಹಿತರೆ. ಇನ್ನು ಮುಖ್ಯವಾದ ಒಂದು ಪ್ರಶ್ನೆ, ಮಹಲ್ವಾರಿ ಪದ್ಧತಿ. ಮಹಲ್ವಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ ಅಂದರೆ ಏನು ಎನ್ನುವಂಥದ್ದನ್ನು ಹೇಳ್ತಾ ಹೋಗ್ತಾನೆ. ಬ್ರಿಟಿಷರು ಈ ಮಹಲ್ವಾರಿ ಪದ್ಧತಿಯನ್ನು ತಾವು ವಶಪಡಿಸಿಕೊಂಡ ಪ್ರದೇಶಗಳಲ್ಲಿ, ಅಂದರೆ ಬ್ರಿಟಿಷರು ಯಾವುದೆಲ್ಲ ಪ್ರದೇಶವನ್ನು ವಶಪಡಿಸಿಕೊಂಡಿದ್ದಾರೆ ಅಲ್ಲಿ, ಅಂದರೆ ಅಲಹಾಬಾದ್, ಜೌದ್, ಯಮುನಾ, ಗಂಗಾ ನದಿಗಳ ನಡುವಿನ ಬೇರ್ಪಟ್ಟ ಪ್ರದೇಶಗಳಲ್ಲಿ ಜಾರಿಗೆ ತಂದರು. ಯಾರು ತಂದದ್ದು? ಬ್ರಿಟಿಷರು ಮಹಲ್ವಾರಿ ಪದ್ಧತಿಯನ್ನು ತಾವು ವಶಪಡಿಸಿಕೊಂಡಂತಹ ಪ್ರದೇಶಗಳಲ್ಲಿ ಜಾರಿಗೆ ತರ್ತಾರೆ.
ಗವರ್ನರ್ ಲಾರ್ಡ್ ವೆಲ್ಲೆಸ್ಲಿಯು ಜಮೀನ್ದಾರರು ಹಾಗೂ ರೈತರೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡು ಈ ಪದ್ಧತಿಯನ್ನು ಜಾರಿಗೆ ತಂದಿದ್ದು. ಇದರಲ್ಲಿ ಕಂದಾಯ ವಸೂಲಾತಿಯು 3 ವರ್ಷಗಳಿಗೆ ನಿಗದಿಯಾಗಿತ್ತು. ಮಹಲ್ವಾರಿ ಪದ್ಧತಿ ಎನ್ನುವಂಥದ್ದು ಕೂಡ ಒಂದು ಕಂದಾಯವನ್ನು ವಸೂಲು ಮಾಡುವಂತಹ ಪದ್ಧತಿ. ರೈತಾವಾರಿ ಪದ್ಧತಿಯ ರೀತಿಯಲ್ಲಿ ಇದೊಂದು ಕಂದಾಯವನ್ನು ವಸೂಲಿ ಮಾಡುವಂತಹ ಪದ್ಧತಿ. ಒಟ್ಟಾರೆ ಕಂದಾಯವನ್ನು ಕಟ್ಟಬೇಕು, ಆದರೆ 3 ವರ್ಷಗಳಿಗೆ, 3 ವರ್ಷಕ್ಕೆ ಒಮ್ಮೆ ಕಂದಾಯವನ್ನು ಕಟ್ಟುವಂಥದ್ದು. ಇದರಲ್ಲಿ ಕಂದಾಯ ವಸೂಲಿ ಮಾಡುವುದು 3 ವರ್ಷಗಳಿಗೆ ನಿಗದಿಯಾಗಿತ್ತು. ರಾಜ್ಯದ ಪಾಲು ನವಾಬರಿಗೆ ಕೊಡಬೇಕಾದ ಹಣದ ಮೇಲೆ ಇನ್ನೂ 20 ಲಕ್ಷಗಳಷ್ಟು ಹೆಚ್ಚಿನ ಹಣವನ್ನು ನಿಗದಿ ಮಾಡಿಸಲಾಯಿತು. ಇನ್ನೂ ಮೂರನೇ ವರ್ಷದ ಕೊನೆಯಲ್ಲಿ ಇನ್ನೂ 10 ಲಕ್ಷಗಳು ಹೆಚ್ಚಿಸಲಾಯಿತು. ಕಂಪನಿಯ ಅಧಿಕಾರಿಗಳು ಸಹ ಭೂ ಕಂದಾಯವನ್ನು ವಸೂಲು ಮಾಡುವುದರಲ್ಲಿ ಕಟ್ಟುನಿಟ್ಟಾದ ಕ್ರಮವನ್ನು ಪಾಲಿಸಿದರು. ಈ ಪದ್ಧತಿಯಲ್ಲಿ ಇನ್ನೂ ಇತರೆ ಭಾಗದಲ್ಲಿ ಜಾರಿಗೊಳಿಸಲಾಯಿತು. ಈ ಮಹಲ್ವಾರಿ ಪದ್ಧತಿಯನ್ನು ಅಂದಿನ ಮಂಡಳಿಯ ಕಾರ್ಯದರ್ಶಿಯಾಗಿದ್ದ ಮೆಕೆಂಜಿ ಸಲಹೆಯ ಮೇರೆಗೆ ಜಾರಿಗೆ ತಂದದ್ದು. ಇದು ಉತ್ತರ ಭಾರತದಲ್ಲಿ ಗ್ರಾಮ ಸಮುದಾಯಗಳ ಆಧಾರದ ಮೇಲೆ ಅದನ್ನು ನಿರ್ಣಯಿಸಲಾಗಿತ್ತು. ಈ ಪದ್ಧತಿಯಲ್ಲಿ ಮಹಲ್ ಎಂಬ ಪದವು ನೆರೆಯವರು ಎಂಬುದಾಗಿ. ಈ ಪದ್ಧತಿಯ ಅನುಸಾರ ಭೂಮಿಯ ಒಂದು ಘಟಕವನ್ನು ಒಂದು ಪೂರ್ಣ ಗ್ರಾಮದ ಮೇಲೆ ತೆರಿಗೆಯನ್ನು ಹಾಕಲಾಗ್ತಿತ್ತು. ಸಾಮಾನ್ಯವಾಗಿ ಗ್ರಾಮಗಳಲ್ಲಿ ಭೂಮಾಲೀಕತ್ವ ಬೇರೆ ಬೇರೆ ಸಮುದಾಯಗಳಿಗೆ ಸಂಬಂಧಪಟ್ಟಿದ್ದು, ಅವರೆಲ್ಲರೂ ಕೂಡ ಜಂಟಿ ಭೂಮಿಯಲ್ಲಿ ಕಂದಾಯವನ್ನು ಪಾವತಿ ಮಾಡ್ತಾಯಿದ್ರು. ಇದರ ಜೊತೆಗೆ ವೈಯಕ್ತಿಕ ಜವಾಬ್ದಾರಿಯಿಂದಲೂ ಕೂಡ ಕಂದಾಯವನ್ನು ನೀಡ್ತಾಯಿದ್ರು. ಗ್ರಾಮಗಳಲ್ಲಿ ಸಮುದಾಯಗಳು ಸಾಮಾನ್ಯ ಭೂಮಿಗಳಂತೆ ಹಸಿರು ಗ್ರಾಮ, ಅರಣ್ಯ ಭೂಮಿ, ಹುಲ್ಲುಗಾವಲು ಮುಂತಾದವುಗಳು ಕೂಡ ಹೊಂದಿದ್ದವು. ಈ ಮಹಲ್ವಾರಿ ಪದ್ಧತಿಯಲ್ಲಿ ಭೂಮಿಯನ್ನು ಅಳತೆ ಮಾಡಿ ಭೂಮಾಲೀಕತ್ವದ ದಾಖಲೆಗಳನ್ನು ನೋಡಿ ನಂತರ ಮಹಲ್ಗಳಲ್ಲಿ ಭೂ ಕಂದಾಯವನ್ನು ನಿಗದಿಪಡಿಸಲಾಗ್ತಾ ಇತ್ತು. ಈ ಭೂ ಕಂದಾಯವನ್ನು ಗ್ರಾಮದ ಮುಖ್ಯಸ್ಥ ಅಥವಾ ಲಂಬಾರದಾರನ ಮೂಲಕ ವಸೂಲು ಮಾಡಲಾಗ್ತಾ ಇತ್ತು. ಜಮೀನ್ದಾರನು ಕೊಡುತ್ತಿದ್ದ ಬಾಡಿಗೆಯ 80 ಭಾಗದಷ್ಟು ಹಣ ಕಂದಾಯ ರೂಪದಲ್ಲಿ ನಿಗದಿಯಾಗಿತ್ತು. ಭೂಮಾಲೀಕರು ಈ ಎಸ್ಟೇಟ್ಗಳ ಮಾಲೀಕತ್ವವನ್ನು ಹೊಂದಿರದೇ ಇದ್ದರೆ ಸರಕಾರದ ಪಾಲು ಬಾಡಿಗೆಯ 95% ಕಂದಾಯವಾಗಿ ಕೊಡಬೇಕಿತ್ತು. ಈ ಪದ್ಧತಿ ಏನಾಯಿತು? ಸರ್ಕಾರದ ಬೇಡಿಕೆಯು ಅತೀ ಹೆಚ್ಚಾದ ಕಂದಾಯವಾದ್ದರಿಂದ ಅದು ಕೂಡ ಮುರಿದು ಬಿತ್ತು. ಮಹಲ್ವಾರಿ ಪದ್ಧತಿ ತುಂಬಾ ಹೆಚ್ಚಾಯಿತು ಕಂದಾಯದ ಬೆಲೆ. ಇದರ ಜೊತೆಗೆ ಈ ರೀತಿ ಹೆಚ್ಚಿನ ಕಂದಾಯವನ್ನು ವಸೂಲಿ ಮಾಡುವುದು ಸಹ ಕಷ್ಟ ಸಾಧ್ಯ ಆಯಿತು. ಇದನ್ನು ವಸೂಲು ಮಾಡಲಿಕ್ಕೆ ಸಾಧ್ಯನೇ ಆಗ್ತಾನೇ ಇರಲಿಲ್ಲ, ಯಾಕಂದರೆ ಅಷ್ಟೊಂದು ದುಬಾರಿಯಾದ ಕಂದಾಯ ವಸೂಲು ಮಾಡುವಂಥದ್ದು ಈ ಮಹಲ್ವಾರಿ ಪದ್ಧತಿಯದ್ದಾಗಿತ್ತು. ಇನ್ನು ಇದರಲ್ಲೇ ಮತ್ತೊಂದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಸಾರಿಗೆ ಮತ್ತು ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ. ಸಾರಿಗೆ ಮತ್ತು ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ.
ಕೃಷಿ ಕ್ಷೇತ್ರವು ವಾಣಿಜ್ಯೀಕರಣಗೊಂಡಿದ್ದರಿಂದ ಸಾರಿಗೆ ಮತ್ತು ಸಂಪರ್ಕ ಮಾಧ್ಯಮಗಳು ಹೆಚ್ಚಿನ ಪ್ರೋತ್ಸಾಹವನ್ನು ಗಳಿಸಿತು. ನೀಲಿ ಬೆಳೆ, ಹತ್ತಿ ಬೆಳೆಯನ್ನು ಹೆಚ್ಚು ಬೆಳೆದಿದ್ದು ಹಲವಾರು ಸಾರಿಗೆ ಮಾಧ್ಯಮಗಳ ವಿಸ್ತರಣೆಗೆ ಕಾರಣವಾಯಿತು. ಉದಾಹರಣೆಗೆ ರಸ್ತೆ ಮಾರ್ಗಗಳು, ಜಲಮಾರ್ಗಗಳು, ನಂತರದಲ್ಲಿ ರೈಲ್ವೆ ಮಾರ್ಗಗಳು ಅಭಿವೃದ್ಧಿಯಾದವು. ಗ್ರಾಮಗಳ ನಡುವಿನ ಸಂಪರ್ಕ, ಹೋಬಳಿಗಳು, ತಾಲೂಕು ಹಾಗೂ ಜಿಲ್ಲೆಗಳನ್ನು ಹತ್ತಿರವಾಗಿ ಸೈನ್ಯ ದೃಷ್ಟಿಯಿಂದ ರಸ್ತೆ ಮಾರ್ಗಗಳನ್ನು ವಿಸ್ತಾರವಾಗಿ ನಿರ್ಮಿಸಲಾಯಿತು. ಈ ಎಲ್ಲ ಕಡೆಗಳಿಂದ ಸಾಮಾನು ಸರಬರಾಜುಗಳನ್ನು ಸಾಗಿಸುವ ದೃಷ್ಟಿಯಿಂದ ರಸ್ತೆಗಳನ್ನು ನಿರ್ಮಿಸಲಾಯಿತು. ಈ ಎಲ್ಲ ಕಡೆಗಳಿಂದಲೂ ಸಾಮಾನು ಸರಬರಾಜುಗಳನ್ನು ಸಾಗಿಸುವ ದೃಷ್ಟಿಯಿಂದ ವ್ಯವಸ್ಥಿತವಾದ ಹಾಗೂ ಆಧುನಿಕ ರಸ್ತೆಗಳನ್ನು ನಿರ್ಮಿಸಿ, ಜೊತೆಗೆ ಜಲಮಾರ್ಗಗಳನ್ನು ಸುಧಾರಿಸಿ ಬೆಳವಣಿಗೆ ಮಾಡಿದ್ರಲ್ಲದೆ ಕೌಶಲ್ಯವುಳ್ಳ ಕಾರ್ಮಿಕರನ್ನು ನೇಮಕ ಮಾಡಿಕೊಂಡರು. ಆಗ ವ್ಯಾಪಾರಿಗಳು ಹಾಗೂ ವಾಣಿಜ್ಯ ಉದ್ಯಮಗಳು ತಮ್ಮ ಸಮುದ್ರಯಾನ ವ್ಯಾಪಾರದಲ್ಲಿ ತಾವು ಪ್ರಯಾಣಿಸಲು ಅನುಕೂಲವಾಗುವ ರೀತಿಯಲ್ಲಿ ಜಲಮಾರ್ಗಗಳನ್ನು ನವೀಕರಿಸಿದರಲ್ಲದೆ ಹೊಸದಾಗಿಯೂ ಸಹ ನಿರ್ಮಾಣ ಮಾಡಲಾಯಿತು. ನೂರಾರು ಮೈಲಿಯುದ್ದ ರೈಲ್ವೆ ಮಾರ್ಗಗಳು ವಿಸ್ತರಣೆಯಾದವಲ್ಲದೆ ಇದರಿಂದಾಗಿ ಸಾಮಾನುಗಳನ್ನು ಸಾಗಿಸಲು ಹಾಗೂ ಜನರನ್ನು ಸಾಗಿಸಲು ಈ ರೈಲ್ವೆ ಮಾರ್ಗಗಳನ್ನು ನಿರ್ಮಾಣ ಮಾಡಲಾಯಿತು. ಈ ರೈಲ್ವೆ ಮಾರ್ಗಗಳನ್ನು ಯುರೋಪಿಯನ್ ದೇಶಗಳಿಂದ ಅನೇಕ ವಸ್ತುಗಳನ್ನು ಆಮದು ಮಾಡಿಕೊಳ್ಳಲು ಹಾಗೂ ಅನೇಕ ವಸ್ತುಗಳನ್ನು ರಫ್ತು ಮಾಡಲು ಸಹ ಇವುಗಳು ಹೆಚ್ಚಾಗಿ ಬಳಸಲಾಯಿತು. ಇದರಿಂದಾಗಿ ಬ್ರಿಟಿಷರು ತಮ್ಮ ವ್ಯಾಪಾರಿಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದರಲ್ಲದೆ ಈ ಸಮುದ್ರ ವ್ಯಾಪಾರದಿಂದ ಹೆಚ್ಚಿನ ಹಣ ಕೂಡ ಗಳಿಸಿದರು. ಇದರೊಂದಿಗೆ ಮತ್ತೇನು ಮಾಡಿದರು ಅಂತ ಹೇಳಿದರೆ, ಸಂಪರ್ಕ ಸಾಧನಗಳನ್ನು ಸಹ ಈ ಕಾಲದಲ್ಲಿಯೇ ಮಾಡಲಾಯಿತು. ಅಂಚೆ ಮತ್ತು ತಂತಿ ಕಚೇರಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ತೆಗೆದ್ರಲ್ಲದೆ ಇದರ ಕಾರ್ಯಗಳ ವೇಗವನ್ನು ಕೂಡ ಹೆಚ್ಚಿಸಿದರು. ಇದರಿಂದಾಗಿ ತ್ವರಿತಗತಿಯಲ್ಲಿ ಸಂದೇಶಗಳು, ಒಪ್ಪಂದಗಳು, ಹಣಕಾಸಿನ ವ್ಯವಹಾರಗಳು ಸರಿಯಾದ ಸಮಯದಲ್ಲಿ ಏರ್ಪಡಲು ಕೂಡ ಕಾರಣವಾಯಿತು. ಶಿಕ್ಷಣ ಕ್ಷೇತ್ರ ಇರ್ಬೋದು, ಪ್ರಕಟಣೆ ಇರ್ಬೋದು, ಮುದ್ರಣ ಕಾರ್ಯಗಳ ಕ್ಷೇತ್ರಗಳಲ್ಲಿ ಅನೇಕ ರೀತಿಯಲ್ಲಿ ಬದಲಾವಣೆಗಳನ್ನು ತಂದಿದ್ದರಿಂದಾಗಿ ವೃತ್ತಪತ್ರಿಕೆಗಳು, ನಿಯತಕಾಲಿಕೆಗಳ ಸಂಖ್ಯೆ ಹೆಚ್ಚಾಯಿತು. ಸುದ್ದಿ ಸಮಾಚಾರಗಳು ಜನರನ್ನು ಬಹಳ ಬೇಗ ತಲುಪಿ ಜನರನ್ನು ಮತ್ತು ಅವರ ಭೌತಿಕ ಶಕ್ತಿಯನ್ನು ಹೆಚ್ಚಿಸುವ ಕಾರ್ಯವನ್ನು ಕೂಡ ಮಾಡಿದವು. ಇವೆಲ್ಲ ಅನುಕೂಲಗಳನ್ನು ಬ್ರಿಟಿಷರು ತಮ್ಮ ಸ್ವಾರ್ಥವನ್ನು ಸಾಧಿಸುತ್ತಲೇ ಉತ್ತಮ ಕಾರ್ಯವನ್ನು ಮಾಡಿದರೆನ್ನಬಹುದು. ಇವಿಷ್ಟು ಸಾರಿಗೆ ಮತ್ತು ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ.
ಇನ್ನು ಘಟಕ 23. ಘಟಕ 23ರಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಇದೆ. ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ. ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಏನೆಲ್ಲ ಆಯಿತು, ಯಾರೆಲ್ಲ ಇದ್ದಾರೆ? ಮೊದಲ 100 ವರ್ಷಗಳ ಬ್ರಿಟಿಷರ ಆಳ್ವಿಕೆಯು ರಾಜಕೀಯ ಆರ್ಥಿಕ ಕ್ರಾಂತಿಯನ್ನು ನೋಡಿದ್ದು, ಅದರ ಜೊತೆಯಲ್ಲಿಯೇ ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲೂ ಸಹ ಅನೇಕ ಕ್ರಾಂತಿಕಾರಕ ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಪಾಶ್ಚಿಮಾತ್ಯರ ಉದಾರವಾದದ ಮತ್ತು ಲಕ್ಷಣಗಳು, ಪೌರತ್ವ ಸಂಸ್ಕೃತಿಯ ಲಕ್ಷಣಗಳನ್ನು ಕೂಡ ಟೀಕೆಗೆ ಒಳಪಡಿಸಿದ್ದು. ಇದು ಹಿಂದೂ ಧರ್ಮದ ಜಾಗೃತಿಗೆ, ಧಾರ್ಮಿಕ ಆಚರಣೆಗೆ ಹಾಗೆ ಧಾರ್ಮಿಕ ಸಾಹಿತ್ಯಗಳ ಮರುಗಳಿಸುವಿಕೆ ಕಾರಣವಾಯಿತು. ಸಮಾಜ, ಧರ್ಮ, ಸಾಹಿತ್ಯ ಮುಂತಾದ ಒಂದು ಟೀಕೆ ಅವಲೋಕನವಾಗಿ ಜನಜಾಗೃತಿ ಕೂಡ ಉಂಟಾಗುವ ಕಾಲ ಬಂತು. ಯೋಚನಾ ಶಕ್ತಿ, ತಿಳುವಳಿಕೆ, ಶಿಕ್ಷಣ, ಸಾಮಾಜಿಕ ಪಾಪಗಳ ವಿರುದ್ಧ ಚಳುವಳಿ ಮುಂತಾದವುಗಳು ಸಾಮಾಜಿಕ ಧಾರ್ಮಿಕ ಚಳುವಳಿಗಳ ಹುಟ್ಟಿಗೂ ಕೂಡ ಕಾರಣ ಆಯಿತು. ಭಾರತದ ಸಾಮಾಜಿಕ ಧಾರ್ಮಿಕ ಚಳುವಳಿಯಲ್ಲಿ ಹಲವು ಸಾಮಾಜಿಕ ಧಾರ್ಮಿಕ ಸಂಸ್ಥೆಗಳು ಕೂಡ ಪಾಲ್ಗೊಂಡರು. ಬ್ರಹ್ಮ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್, ಪ್ರಾರ್ಥನಾ ಸಮಾಜ, ಥಿಯೋಸಾಫಿಕಲ್ ಸೊಸೈಟಿ, ಸತ್ಯಶೋಧಕ ಸಮಾಜ ಇವಿಷ್ಟು ಸುಧಾರಣಾ ಚಳುವಳಿಯಾಗಿ ಬಂದವು. ಯಾವುದೆಲ್ಲ ಸುಧಾರಣಾ ಚಳುವಳಿಗಳು? ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್, ಪ್ರಾರ್ಥನಾ ಸಮಾಜ, ಥಿಯೋಸಾಫಿಕಲ್ ಸೊಸೈಟಿ ಹಾಗೆಯೇ ಸತ್ಯ ಶೋಧಕ ಸಮಾಜವು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳಾಗಿದೆ. ಈಗ ಒಂದೊಂದನ್ನೇ ತಿಳಿತಾ ಹೋಗುವ. ಬ್ರಹ್ಮ ಸಮಾಜ 1828ರಲ್ಲಿ ಬ್ರಹ್ಮ ಸಮಾಜವನ್ನು ರಾಜಾರಾಮ್ ಮೋಹನ್ ರಾಯ್ ಸ್ಥಾಪಿಸಿದರು. ಸಮಾಜವು ಒಂದೇ ದೇವರು, ವಿಶ್ವವ್ಯಾಪಿ ಒಂದೇ ದೇವರ ಪ್ರಾರ್ಥನೆ, ಉಪನಿಷತ್ತು ಶಿಕ್ಷಣವನ್ನು ಪ್ರತಿಪಾದಿಸಿದ್ದು, ದೇವರು, ಆಚಾರ, ಬಲಿದಾನ, ಪೌರೋಹಿತ್ಯವನ್ನು ವಿರೋಧಿಸಿದರು. ಮೂರ್ತಿ ಪೂಜೆಯನ್ನು ವಿರೋಧಿಸಿದರು. ನಂತರ ದೇವೇಂದ್ರನಾಥ ಠಾಗೂರ್, ಕೇಶವಚಂದ್ರ ಸೇನ್ ಹಿಂದೂ ಧರ್ಮದ ಜಾತಿ ಪದ್ಧತಿ, ಸ್ತ್ರೀಯರನ್ನು ದೂರವಿರಿಸುವಿಕೆ ಮುಂತಾದವನ್ನು ವಿರೋಧಿಸಿದರು. ಸಮಾಜದ ನಿಮಿತ್ತ ಸತಿ ಪದ್ಧತಿ, ಬಾಲ್ಯ ವಿವಾಹ ಪದ್ಧತಿ, ಶಿಶು ಹತ್ಯೆ, ನರಬಲಿಯನ್ನು ರದ್ದುಗೊಳಿಸಿದರು. ವಿಧವೆಯರಿಗೆ ಪುನರ್ವಿವಾಹ, ವಿವಾಹದ ವಯಸ್ಸಿನ ನಿರ್ಧಾರ ಮುಂತಾದವುಗಳ ಅನುಷ್ಠಾನದ ಕೊಡುಗೆಯನ್ನು ಕೂಡ ತಂದದ್ದು ಬ್ರಹ್ಮ ಸಮಾಜದ ಸ್ಥಾಪಕ ರಾಜಾರಾಮ್ ಮೋಹನ್ ರಾಯ್ ರವರು. ಪ್ರಾರ್ಥನಾ ಸಮಾಜ ಪ್ರಾರ್ಥನಾ ಸಮಾಜದ ಸಂಸ್ಥಾಪಕರು ಮಹಾದೇವ ಗೋವಿಂದ ಸಾನಡೆಯವರು ಆತ್ಮ ರಾಮ್ ಪಾಂಡುರಂಗರೊಂದಿಗೆ 1867ರಲ್ಲಿ ಸ್ಥಾಪಿಸಿದರು. ಇದನ್ನು ಮುನ್ನಡೆಸಿದವರು ಕೇಶವಚಂದ್ರ ಸೇನರು. ಇದು ಸಮಾಜ ಸುಧಾರಣೆ ಮತ್ತು ಚಳವಳಿಯ ಸಂಸ್ಥೆಯಾಗಿದ್ದು, ನಿಜವಾದ ಸೇವೆಯನ್ನು ದೇವರ ಪ್ರೀತಿಗೆ ಕಾರಣ ದೇವರೊಬ್ಬನೇ ಎಂಬುದಾಗಿ ಮಂತ್ರ. ಇದು ದಕ್ಷಿಣ ಭಾರತದುದ್ದಕ್ಕೂ ಹಬ್ಬಿತು. ಆರ್ಯ ಸಮಾಜ, ಇದರ ಸಂಸ್ಥಾಪಕರು ಸ್ವಾಮಿ ದಯಾನಂದ ಸರಸ್ವತಿಯವರು. 1877ರಲ್ಲಿ ಲಹೋರದಲ್ಲಿ ಸ್ಥಾಪಿಸಿದರು. ಮೂರ್ತಿ ಪೂಜೆ, ಅಂಧಾನುಸರಣೆ, ಧಾರ್ಮಿಕ ವಿಧಿಗಳನ್ನು ವಿರೋಧಿಸಿದರು. ಸಾಮಾಜಿಕ ಸುವ್ಯವಸ್ಥೆ, ಮಹಿಳೆಯರ ಸಬಲತೆಯನ್ನು ಬೆಂಬಲಿಸಿ ಅಸ್ಪೃಶ್ಯತೆಯನ್ನು ಖಂಡಿಸಿದರು. ವೇದಗಳು ಜ್ಞಾನದ ದೀವಿಗೆಗಳು, ವೇದಗಳಿಗೆ ಹಿಂದಿರುಗಿ ಎಂಬ ಕರೆಯನ್ನು ಕೂಡ ನೀಡಿದರು. ಸತ್ಯಾರ್ಥ ಪ್ರಕಾಶ ಗ್ರಂಥ ಬರೆದು ಕರ್ಮ ಸಿದ್ಧಾಂತವನ್ನು ಒತ್ತಿ ಹೇಳಿದರು. ಸ್ವರಾಜ್ ಭಾರತವು ಭಾರತೀಯರಿಗೆ ಶಿಕ್ಷಣವು ಜ್ಞಾನವೆಂದು ತಿಳಿಸಿ ಅನೇಕ ಶಾಲೆ, ಕಾಲೇಜು ಮತ್ತು ಗುರುಕುಲವನ್ನು ಕೂಡ ಸ್ಥಾಪಿಸಿದರು. ರಾಮಕೃಷ್ಣ ಮಿಷನ್, ಇವರ ಸಂಸ್ಥಾಪಕರು ಸ್ವಾಮಿ ವಿವೇಕಾನಂದರು. 1896ರಲ್ಲಿ ಮಾನವೀಯ ಹಾಗೂ ಸಾಮಾಜಿಕ ಕಾರ್ಯಗಳನ್ನು ಒತ್ತಿ ಹೇಳಿದರಲ್ಲದೆ ಬಡವರು ಮತ್ತು ನಿರಾಶ್ರಿತರಿಗೆ ಒತ್ತಾಸೆಯಾಗಿ ಕಾರ್ಯವನ್ನು ನಿರ್ವಹಿಸುವುದು, ಜನರಿಗೆ ಸಾಮಾಜಿಕ ಸೇವೆ, ವೇದಾಂತದ ತಿರುಳನ್ನು ತಿಳಿಸುವುದು, ತನ್ನ ಗುರುವಾದ ರಾಮಕೃಷ್ಣ ಪರಮಹಂಸರ ಹೆಸರಿನಲ್ಲಿ ದಕ್ಷಿಣೇಶ್ವರದಲ್ಲಿ ಇದನ್ನು ಸ್ಥಾಪಿಸಿದರು. ಚಿಕಾಗೋ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಭಾರತದ ಧರ್ಮದ ಸರ್ವೋಚ್ಚತೆಯನ್ನು ಸಾರಿದರು. ಪಾಶ್ಚಿಮಾತ್ಯ ಧರ್ಮದ ಸರ್ವೋಚ್ಚತೆಯನ್ನು ಪ್ರಶ್ನಿಸಿದರು. ಇಲ್ಲಿ ಥಿಯೋಸಾಫಿಕಲ್ ಸೊಸೈಟಿ, ಇದರ ಸಂಸ್ಥಾಪಕರು ಬ್ಲಾವಟ್ಸ್ಕಿ ಮತ್ತು ವೋಲ್ಕಾಟ್. ಭಾರತದಲ್ಲಿ ಇದರ ಕೇಂದ್ರ ಸ್ಥಾನ ಮದ್ರಾಸಿನ ಅಡ್ಯಾರ್. ಪುನರ್ವಸತಿ, ಕರ್ಮ ಸಿದ್ಧಾಂತ, ಆತ್ಮ ಉಪನಿಷತ್ತುಗಳು, ಯೋಗ, ವೇದಾಂತ, ಹಿಂದೂ ಧರ್ಮದ ಚಿಂತನೆಗಳನ್ನು ಪ್ರತಿಪಾದಿಸಿದರು. ಉಪನಿಷತ್ತುಗಳು ಮತ್ತು ಭಗವದ್ಗೀತೆಯನ್ನು ಶ್ಲಾಘಿಸಿದರು. ಐರ್ಲೆಂಡಿನ ಅನಿ ಬೆಸೆಂಟ್ರವರು ಭಗವದ್ಗೀತೆಯನ್ನು ಇಂಗ್ಲಿಷಿಗೆ ಭಾಷಾಂತರಿಸಿದರು. ಶಿಕ್ಷಣ, ಸಮಾಜದ ಸಮಾನತೆಯನ್ನು ಸಾರಿದರು. ಹಿಂದೂ ಧರ್ಮ, ಭಾರತದ ಚರಿತ್ರೆಯನ್ನು ಹೊಗಳಿದ್ದಾರೆ. ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲೂ ಸಹ ಅನಿ ಬೆಸೆಂಟ್ರವರು ತಮ್ಮನ್ನು ತೊಡಗಿಸಿಕೊಂಡರು. ಇನ್ನೂ ಅನೇಕ ಸಂಸ್ಥೆಗಳು, ಸಾಮಾಜಿಕ ಧಾರ್ಮಿಕ ಚಳುವಳಿಗಳನ್ನು ಕೂಡ ನಡೆಸಿದರು. ಅವುಗಳು ಯುವ ಬಂಗಾಳದ ಚಳವಳಿ, ಪಾರ್ಸಿಗಳ ಸುಧಾರಣಾ ಚಳುವಳಿ, ವಹಾಬಿ ಚಳುವಳಿ, ಆಲಿಫರ ಚಳುವಳಿ, ದೇವೋಬಂದ್ ಚಳುವಳಿ, ಇವೆಲ್ಲಗಳನ್ನು ಸಹ ಸಮಾಜವನ್ನು ಸ್ವಚ್ಛಗೊಳಿಸುವುದು, ಐಕ್ಯತೆ, ಮಾನವತೆ ಮತ್ತು ಜಾಗತಿಕ ಸಮಾಜದ ಏಳ್ಗೆಗೆ ಕರೆಯನ್ನು ಕೂಡ ನೀಡಿದ್ದಾರೆ. ಇವಿಷ್ಟು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು.
ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತಾನೆ. ಬ್ರಹ್ಮ ಸಮಾಜ, ಸತ್ಯಶೋಧಕ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್, ಪ್ರಾರ್ಥನಾ ಸಮಾಜ, ಥಿಯೋಸಾಫಿಕಲ್ ಸೊಸೈಟಿ, ಇವೆಲ್ಲ ಚಳುವಳಿಗಳು. ಇನ್ನು ಕೊನೆಯದಾದ ಒಂದು ಘಟಕ 24ರ ಘಟಕ. ಇದರಲ್ಲಿ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡುವ. ಇದರಲ್ಲಿ ಒಂದು ವುಡ್ಸ್ ವರದಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಮತ್ತೊಂದು ಮೆಕಾಲೆಯವರ ಮಿನುಟುಗಳು, ವುಡ್ಸ್ ವರದಿ ಇದೆ. ಇವಿಷ್ಟಾದರೆ ನಮ್ಮ ಇತಿಹಾಸ ದ್ವಿತೀಯ ವರ್ಷದ ಇತಿಹಾಸದ ಅಭ್ಯಾಸ ಎಲ್ಲ ಮುಗೀತದೆ. ಮೆಕಾಲೆಯವರ ಮಿನುಟುಗಳನ್ನು ತಿಳಿತಾ ಹೋಗುವ. 1813ರಲ್ಲಿ ಕಂಪನಿಯು ಶಿಕ್ಷಣ ನೀತಿಯು ಬದಲಾವಣೆಯಾಯಿತು. ಕಂಪನಿಯ ಶಿಕ್ಷಣ ನೀತಿ ಬದಲಾವಣೆಯಾಯಿತು. ಆ ಒಂದು ಕಾಯ್ದೆಯ ಪ್ರಕಾರ ಪ್ರತಿ ವರ್ಷವೂ ಭಾರತೀಯರ ಶಿಕ್ಷಣಕ್ಕಾಗಿ 1 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಬೇಕೆಂದು ತೀರ್ಮಾನವಾಯಿತು. ಆದರೆ ಈ ಹಣವನ್ನು ಖರ್ಚು ಮಾಡುವ ಕುರಿತು ಪಾಶ್ಚಿಮಾತ್ಯ ಅಥವಾ ದೇಶೀಯ ಶಿಕ್ಷಣಕ್ಕೆ ಖರ್ಚು ಮಾಡಬೇಕೆನ್ನುವ ಚರ್ಚೆ ಅಥವಾ ಜಿಜ್ಞಾಸೆ ಕೂಡ ನಡೆಯಿತು. ಸುಮಾರು 20 ವರ್ಷಗಳ ಕಾಲ ಈ ಪ್ರಶ್ನೆಗೆ ಯಾರೂ ಪರಿಹಾರವನ್ನು ಹುಡುಕಲು ಸಾಧ್ಯವಾಗಲಿಲ್ಲ. ಓರಿಯೆಂಟಲಿಸ್ಟರು ಎಚ್. ಎಚ್. ವಿಲ್ಸನ್ನ ನಾಯಕತ್ವದಲ್ಲಿ ದೇಶೀಯ ಶಿಕ್ಷಣ ಮಾದರಿಯನ್ನು ದೇಶೀಯ ಭಾಷೆಗಳ ಮೂಲಕ ಜಾರಿಗೆ ತರಬೇಕೆಂದು ಪ್ರತಿಪಾದಿಸಿದ್ದಾರೆ. ಆಂಗ್ಲಿಸಿಸ್ಟರ್ಗಳು ಮೆಕಾಲೆಯವರ ನೇತೃತ್ವದಲ್ಲಿ ಇಂಗ್ಲಿಷ್ ಭಾಷಾ ಮಾಧ್ಯಮದಲ್ಲಿ ಭಾರತೀಯರಿಗೆ ಶಿಕ್ಷಣ ನೀಡಬೇಕೆಂದು ಪ್ರತಿಪಾದಿಸಿದರು. 1835ರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಂಕ್ ಈ ಭಿನ್ನಾಭಿಪ್ರಾಯವನ್ನು ಹೋಗಲಾಡಿಸುವಲ್ಲಿ ಆಂಗ್ಲಿಸಿಸ್ಟರ ಪ್ರತಿಪಾದನೆಯನ್ನು ಒಪ್ಪಿಕೊಂಡು ಇಂಗ್ಲಿಷ್ ಭಾಷಾ ಮಾಧ್ಯಮದಲ್ಲಿ ಪಾಶ್ಚಿಮಾತ್ಯ ಶಿಕ್ಷಣವನ್ನು ನೀಡಬೇಕೆಂಬುದನ್ನು ಜಾರಿಗೆ ತಂದರು. ಭಾರತದ ಮೇಲ್ವರ್ಗದ ಜನತೆಗೆ ಇಂಗ್ಲಿಷ್ ಭಾಷಾ ಮಾಧ್ಯಮದ ಶಿಕ್ಷಣವನ್ನು ದೊರಕಿಸಿಕೊಡುವ ಉದ್ದೇಶದಲ್ಲಿ ಮೆಕಾಲೆಯವರ ಮಿನುಟುಗಳು ಒಂದು ಚಿಂತನಾತ್ಮಕ ಯೋಜನೆಯಾಗಿದ್ದು, ಭಾರತದಲ್ಲಿದ್ದ ಉಸಿರುಕಟ್ಟಿಸುವ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸಲು ಹಾಗೂ ಜನರ ಭೌತಿಕ ಶಕ್ತಿ, ಸಾಂಸ್ಕೃತಿಕ ವಿಷಯಗಳನ್ನು ಆಧುನಿಕವಾಗಿ ಅಭ್ಯಸಿಸುವ ಉದ್ದೇಶದಿಂದ ಈ ಶಿಕ್ಷಣವನ್ನು ಪ್ರತಿಪಾದಿಸಿದಲ್ಲದೆ ತನ್ನ ಮೂಲ ಉದ್ದೇಶಗಳನ್ನು ಮೆಕಾಲೆಯವರು ಈ ರೀತಿ ಹೇಳ್ತಾರೆ. ಭಾರತೀಯರಿಗೆ ಶಿಕ್ಷಣವನ್ನು ಕೊಡುವುದರಿಂದ ಭಾರತೀಯರು ಬಣ್ಣ ಹಾಗೂ ರಕ್ತದಲ್ಲಿ ಭಾರತೀಯರು, ಆದರೆ ರುಚಿ, ಅಭಿಪ್ರಾಯ, ನೈತಿಕತೆ, ಭೌತಿಕವಾಗಿ ಅವರು ಇಂಗ್ಲೀಷರಾಗಿರುತ್ತಾರೆ ಎಂಬ ಅಭಿಪ್ರಾಯವನ್ನು ಘಂಟಾಘೋಷವಾಗಿ ಮೆಕಾಲೆಯವರು ತಿಳಿಸುತ್ತಾರೆ. ಇಂಗ್ಲೀಷ್ ಶಿಕ್ಷಣ ಕೊಟ್ಟರೆ ಭಾರತೀಯರ ಬಣ್ಣ ಮತ್ತು ರಕ್ತದಲ್ಲಿ ಹಾಗೆಯೇ ರುಚಿ, ಅಭಿಪ್ರಾಯ, ನೈತಿಕತೆ ಯಲ್ಲಿ ಎಲ್ಲದರಲ್ಲೂ ಕೂಡ ಅವರು ಇಂಗ್ಲೀಷರಾಗುತ್ತಾರೆ ಎನ್ನುವಂತಹ ನಂಬಿಕೆ ಅವರಿಗೆ. ಮೆಕಾಲೆಯವರ ಮಿನುಟುಗಳು ಸರಕಾರದ ವತಿಯಿಂದ ಹಲವಾರು ಉತ್ತಮ ಗುಣಗಳನ್ನು ಹೊಂದಿದ್ದವು. ಮೊದಲನೆಯದಾಗಿ, ಅವರು ಕಡಿಮೆ ವೆಚ್ಚದಲ್ಲಿ ಗುಮಾಸ್ತರನ್ನು ಪಡೆಯಬಹುದಾಗಿತ್ತು. ಎರಡನೆಯದಾಗಿ, ಪಾಶ್ಚಿಮಾತ್ಯ ಶಿಕ್ಷಣದ ಅಭಿವೃದ್ಧಿಯಿಂದ ಬ್ರಿಟಿಷ್ ವಸ್ತುಗಳಿಗೆ ಹೆಚ್ಚು ಬೇಡಿಕೆ ಉಂಟಾಯಿತು. ಈ ನಿರ್ಣಯ ಭಾರತೀಯರಿಗೂ ಸಹ ಒಳ್ಳೆಯದಾಗುವ ಗುಣಗಳನ್ನು ಹೊಂದಿದ್ದು, ಮೊದಲನೆಯದಾಗಿ ಭಾರತೀಯರು ಸರಕಾರಿ ನೌಕರಿಯನ್ನು ಪಡೆಯಬಹುದಾಗಿತ್ತು. ಎರಡನೆಯದಾಗಿ ಭಾರತೀಯರಿಗೆ ಪಾಶ್ಚಿಮಾತ್ಯ ವಿಜ್ಞಾನ ಸಾಹಿತ್ಯವನ್ನು ಪರಿಚಯಿಸುವಲ್ಲಿ ಯಶಸ್ಸು ಸಾಧಿಸಲು ಅವಕಾಶ ಆಯಿತು. ಭಾರತೀಯರ ಮಾನಸಿಕ ಜ್ಞಾನವನ್ನು ಹೆಚ್ಚಿಸುವುದಾಗಿತ್ತು. ಮೂರನೆಯದು, ಇಂಗ್ಲಿಷ್ ಭಾಷೆಯಲ್ಲಿ ಶಿಕ್ಷಣವನ್ನು ಪಡೆದ ಭಾರತೀಯರ ನಡುವೆ ಒಂದು ಒಳ್ಳೆಯ ಭಾಷಾ ಮಾಧ್ಯಮವಾಯಿತಲ್ಲದೆ ಭಾರತೀಯರಲ್ಲಿ ರಾಷ್ಟ್ರೀಯತೆಯ ಮನೋಭಾವವನ್ನು ಹುಟ್ಟುಹಾಕಲು ಸಾಧ್ಯವಾಯಿತು. ಅದರ ಅವಗುಣವೆಂದರೆ ಕ್ರಮೇಣ ಭಾರತೀಯ ಅಧ್ಯಯನದ ಶಿಕ್ಷಣವು ಕಡೆಗಣಿಸಲ್ಪಟ್ಟಿತು. ನಂತರ 1844ರಲ್ಲಿ ಒಂದು ನಿರ್ಣಯವನ್ನು ಜಾರಿಗೆ ತಂದರು. ಲಾರ್ಡ್ ಹಾರ್ಡಿಂಜನ್ ಕಾಲದಲ್ಲಿ ಈ ನಿರ್ಣಯವನ್ನು ಮಾಡಲಾಯಿತು. ಅದರ ಪ್ರಕಾರ ಸರ್ಕಾರಿ ನೌಕರಿಯನ್ನು ಯಾರು ಇಂಗ್ಲಿಷ್ ಮಾಧ್ಯಮ ಶಿಕ್ಷಣವನ್ನು ಪಡೆದಿರುತ್ತಾರೋ ಅವರಿಗೆ ನೀಡುವುದು, ಪಾಶ್ಚಿಮಾತ್ಯ ವಿಜ್ಞಾನ ಇಂಗ್ಲಿಷ್ ಭಾಷೆಯನ್ನು ಕಲಿತವರಿಗೆ ಮಾತ್ರ ಹುದ್ದೆಯನ್ನು ಕೊಡಬೇಕೆನ್ನುವಂಥ ತೀರ್ಮಾನವನ್ನು ಕೂಡ ಮಾಡಿದರು. ಯಾರು ಕನ್ನಡದಲ್ಲಿ ಕಲಿತರೆ ಕೊಡುವುದಿಲ್ಲ, ಇಂಗ್ಲೀಷ್ನಲ್ಲಿ ಯಾರು ಕಲ್ತಿರ್ತಾರೆ ಅವರಿಗೆ ಮಾತ್ರ ಉದ್ಯೋಗ ಅಂತ ಮಾಡಿದ್ರಂತೆ. ಈ ಒಂದು ಶಿಕ್ಷಣ ಆರ್ಥಿಕ ಆಸಕ್ತಿಯನ್ನು ಭಾರತೀಯರಲ್ಲಿ ಬೆಳೆಸಿತು. ಅಂದರೆ ಇಂಗ್ಲೀಷ್ ಮೀಡಿಯಮಿಗೆ ಹೋದರೆ ಅಥವಾ ಇಂಗ್ಲೀಷನ್ನು ಕಲಿತರೆ ನನಗೆ ಉದ್ಯೋಗ ಸಿಗ್ತದೆ, ಸರಕಾರಿ ಉದ್ಯೋಗ ಸಿಗ್ತದೆ ಎನ್ನುವಂತಹ ಒಂದು ಬಯಕೆಯಿಂದ ಅಥವಾ ಒಂದು ಆರ್ಥಿಕವಾಗಿ ಒಳ್ಳೆಯದಾಗ್ತದೆ ಎನ್ನುವಂಥ ಕಾರಣದಿಂದಾಗಿ ಇಂಗ್ಲೀಷನ್ನು ಕಲೀಲಿಕ್ಕೆ ಹೊರಟಿರ್ತಾರೆ. ಆರ್ಥಿಕ ಆಸಕ್ತಿಯಲ್ಲಿ ಭಾರತೀಯರಲ್ಲಿ ಆ ಒಂದು ಬೆಳೆಯುತ್ತದೆ. ಮುಂದೆ ಸರಕಾರಿ ನೌಕರಿಯನ್ನು ಪಡೆಯುವವರೆಗೂ ಸಹ ಇಂಗ್ಲೀಷ್ ಭಾಷಾ ಮಾಧ್ಯಮ ಶಿಕ್ಷಣವನ್ನು ಪಡೆಯಲು ಆರಂಭಿಸಿದರು. ಇದೇ ಸಮಯದಲ್ಲಿ ಏನಾಯಿತು, ಖಾಸಗಿ ಕ್ಷೇತ್ರದಲ್ಲೂ ಸಹ ಭಾರತೀಯರಿಗೆ ಪಾಶ್ಚಿಮಾತ್ಯ ಶಿಕ್ಷಣ ಮತ್ತು ಆಧುನಿಕ ಶಿಕ್ಷಣ, ಭಾಷಾ ಶಿಕ್ಷಣ ಒದಗಿಸುವಲ್ಲಿ ಬಹಳಷ್ಟು ಆಸಕ್ತಿಯನ್ನು ತೋರಿದರು. ಅದರಲ್ಲೂ ಭಾರತೀಯರು ಬಹಳ ಮುಖ್ಯ. ಈ ದಿಸೆಯಲ್ಲಿ ರಾಜಾ ರಾಮ್ ಮೋಹನ್ ರವರ ಉತ್ತೇಜನವು ಮೊದಲಿಗೆ ಕಾಣ್ತದೆ. ಇವರು ಕೋಲ್ಕತ್ತಾದಲ್ಲಿ ಹಿಂದೂ ಕಾಲೇಜನ್ನು ಸ್ಥಾಪಿಸಿದರು. ಎಲ್ಫಿನ್ಸ್ಟನ್ನರವರು ಬಾಂಬೆ ಮತ್ತು ಪೂನಾದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದರು. 1834ರಲ್ಲಿ ಬಾಂಬೆಯಲ್ಲಿ ಎಲ್ಫಿನ್ಸ್ಟನ್ ಕಾಲೇಜಿನ ಸ್ಥಾಪನೆ ಕೂಡ ಆಗ್ತದೆ. ಇದು ಮೆಕಾಲೆ ಅವರ ಮಿನಿಟುಗಳು. ನಂತರ ವುಡ್ಸ್ ವರದಿ. ವುಡ್ಸ್ ವರದಿ ಕೇಳಿದ್ದಾರೆ 10 ಅಂಕಕ್ಕೆ. ವುಡ್ಸ್ ವರದಿಯಲ್ಲಿ ಏನೆಲ್ಲ ಇದೆ ಅವನ ವರದಿಯಲ್ಲಿ? 1854ರಲ್ಲಿ ಬೋರ್ಡ್ ಆಫ್ ಕಂಟ್ರೋಲ್ನ ಅಧ್ಯಕ್ಷರಾದ ಸರ್ ಚಾರ್ಲ್ಸ್ ವುಡ್ಸ್ರವರು ಭಾರತದ ಶಿಕ್ಷಣದ ಬಗ್ಗೆ ಒಂದು ಜನಪ್ರಿಯದ ಅಂಶಗಳನ್ನು ರವಾನೆ ಮಾಡಿದರು. ಅದು ವುಡ್ಸ್ರವರ ಡೆಸ್ಪ್ಯಾಚ್ ಎಂಬುದಾಗಿ ಪ್ರಸಿದ್ಧವಾಗಿದೆ. ಇದು ಭಾರತ ಶಿಕ್ಷಣದ ಒಂದು ಮಹತ್ವದ ಯೋಜನೆ ಎಂಬುದಾಗಿ ಪ್ರಸಿದ್ಧವಾಗಿದ್ದು, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹತ್ವದ ಯೋಜನೆ ಎಂದು ಹೆಸರು ಪಡೆದಿದೆ. ಇದರಲ್ಲಿ ಬರುವಂಥ ಮಹತ್ವ ಅಂಶ ಅಂದರೆ, ಇದು ಶಿಕ್ಷಣದ ಉದ್ದೇಶವನ್ನು ವಿವರಿಸಿದ್ದು, ಅದರ ಮೂಲಕ ಭಾರತೀಯರಿಗೆ ಕಲೆ, ವಿಜ್ಞಾನ, ತತ್ವಜ್ಞಾನ, ತತ್ವಶಾಸ್ತ್ರ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಪಾಶ್ಚಿಮಾತ್ಯರ ಶಿಕ್ಷಣವನ್ನು ನೀಡುವುದೇ ಆಗಿದೆ. ಇದೆಲ್ಲ ಕೂಡ ವುಡ್ಸ್ ಮಾಡಿರುವಂತಹ ವರದಿಗಳು. ವುಡ್ಸ್ ಯಾವ ರೀತಿ ವರದಿಗಳನ್ನು ಮಾಡಿದ್ದಾರೆ? ಒಟ್ಟು 9 ವರದಿಗಳನ್ನು ಮಾಡಿದ್ದಾರೆ. ಏನೆಲ್ಲ ವರದಿ ಅಂದರೆ, ಶಿಕ್ಷಣದಲ್ಲಿ ಕಲೆ, ವಿಜ್ಞಾನ, ತತ್ವಶಾಸ್ತ್ರ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಪಾಶ್ಚಿಮಾತ್ಯರ ಶಿಕ್ಷಣವನ್ನು ನೀಡುವುದು. ಯಾರಿಗೆ? ಭಾರತೀಯರಿಗೆ. ಭಾರತೀಯ ಭಾಷೆಗಳ ಅಧ್ಯಯನವನ್ನು ಪ್ರೋತ್ಸಾಹಿಸುವುದಾಗಿದೆ. ಇಂಗ್ಲಿಷ್ ಭಾಷೆಯನ್ನು ಭಾರತೀಯರಿಗೆ ಕಲಿಸುವ ಏರ್ಪಾಡು ಮಾಡುವುದಾಗಿತ್ತು. ಇದಕ್ಕೆ ಎಲ್ಲೆಲ್ಲಿ ಬೇಡಿಕೆ ಇದೆಯೋ ಅಲ್ಲಿ ಹೆಚ್ಚು ಹೆಚ್ಚು ಸಂಸ್ಥೆಗಳನ್ನು ಸ್ಥಾಪಿಸುವುದು, ಯುರೋಪಿನ ಜ್ಞಾನವನ್ನು ಇಂಗ್ಲಿಷ್ ಹಾಗೂ ಭಾರತೀಯ ಭಾಷೆಗಳಲ್ಲಿ ತಿಳಿಸುವ ಮಾರ್ಪಾಡು ಮಾಡಲಾಯಿತು. 3. ಭಾರತದಲ್ಲಿ ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪಿಸಲು ಕಾಲ ಬಂದಿದೆ. ಅವುಗಳನ್ನು ಲಂಡನ್ ವಿಶ್ವವಿದ್ಯಾನಿಲಯಗಳ ಮಾದರಿಯಲ್ಲೇ ಸ್ಥಾಪಿಸಬೇಕು. ಇವುಗಳು ಕೇವಲ ಪರೀಕ್ಷೆಗಳನ್ನು ನಡೆಸುವ ಕೇಂದ್ರಗಳಾಗದೆ ಒಂದೊಂದು ವಿಶ್ವವಿದ್ಯಾಲಯಕ್ಕೂ ಒಬ್ಬರು ಕುಲಪತಿ, ಸೆನೆಟ್ ಸಭೆ ಇರಬೇಕು. ಎಲ್ಲ ಶಿಕ್ಷಣದ ವಿಷಯಗಳ ವಿಭಾಗಗಳಿಗೆ ಪ್ರಾಧ್ಯಾಪಕರು ಬೇಕು. ಉದಾಹರಣೆಗೆ ಕಾನೂನು ಶಿಕ್ಷಣ, ಅರ್ಥಶಾಸ್ತ್ರ, ಇತಿಹಾಸ. ಕಲ್ಕತ್ತಾ ಹಾಗೂ ಬಾಂಬೆ ವಿಶ್ವವಿದ್ಯಾನಿಲಯಗಳು ಮೊದಲ ವಿಶ್ವವಿದ್ಯಾನಿಲಯಗಳಾಗಿ ಸ್ಥಾಪಿಸಬೇಕು. ಮದ್ರಾಸ್ನಲ್ಲಿ ಮತ್ತೊಂದು ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಬೇಕು. ಇದಲ್ಲದೆ ಎಲ್ಲೆಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯು ಹೆಚ್ಚಿದೆಯೋ ಅಲ್ಲಿ ಪದವಿ ಕಾಲೇಜುಗಳನ್ನು ಕೂಡ ಸ್ಥಾಪಿಸುವಂಥದ್ದು. 4. ಅಧ್ಯಾಪಕರನ್ನು ತರಬೇತಿಗೊಳಿಸುವ ವಿದ್ಯಾಸಂಸ್ಥೆಗಳಿರಬೇಕು. ಅಂದರೆ ಅವರಿಗೂ ಒಂದು ಕೂಡ ತರಬೇತಿ ಬೇಕು. ಈಗ ಬಿ.ಎಡ್ ಇರುವಂಥದ್ದು, ತರಬೇತಿ ಕೇಂದ್ರಗಳಿರುವಂಥದ್ದು ನೀವು ನೋಡಿರ್ಬೋದು. ಅದೆಲ್ಲ ಕೂಡ ಅಧ್ಯಾಪಕರಿಗೆ ತರಬೇತಿಯ ಒಂದು ವಿದ್ಯಾಸಂಸ್ಥೆ ಇರಬೇಕು ಅಂತ ಆಗಿನ ಕಾಲದಲ್ಲಿ ವುಡ್ಸ್ ಅವನ ವರದಿಯಲ್ಲಿ ಮಾಡಿದ್ದಾನೆ ನೋಡಿ. ಐದನೇದು, ಸರಕಾರಿ ಕಾಲೇಜುಗಳು ಹಾಗೂ ಶಾಲೆಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕು. ಮಾಧ್ಯಮಿಕ ಶಾಲೆಗಳನ್ನು ಸಹ ಹೆಚ್ಚಾಗಿ ಅಸ್ತಿತ್ವಕ್ಕೆ ತರಬೇಕು. ಅವುಗಳ ಜೊತೆಗೆ ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗಿದೆ. ಆರನೇದು, ಖಾಸಗಿಯಾಗಿ ಸ್ಥಾಪನೆಯಾಗುವ ಶೈಕ್ಷಣಿಕ ಸಂಸ್ಥೆಗಳಿಗೆ ಧನಸಹಾಯವನ್ನು ನೀಡುವ ಏರ್ಪಾಡಾಗಬೇಕು. ಈ ಧನಸಹಾಯವನ್ನು ನೀಡುವಾಗ ತಟಸ್ಥ ಧಾರ್ಮಿಕ ತತ್ವಗಳನ್ನು ಅಳವಡಿಸಿಕೊಳ್ಳಬೇಕು. ಬುದ್ಧಿಶಾಲಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡುವ ಪದ್ಧತಿ ಅನುಸರಿಸಬೇಕು. ಮಹಿಳೆಯರ ಶಿಕ್ಷಣವನ್ನು ಪ್ರೋತ್ಸಾಹಿಸಬೇಕು. ಎಲ್ಲ ರಾಜ್ಯಗಳಲ್ಲೂ ಒಂದು ಸಾಮಾನ್ಯ ಶಿಕ್ಷಣ ಇಲಾಖೆಯನ್ನು ಸ್ಥಾಪಿಸಿ ಒಬ್ಬೊಬ್ಬ ನಿರ್ದೇಶಕರನ್ನು ನೇಮಿಸಬೇಕಾಗಿದೆ. ಈತನಿಗೆ ಶಾಲಾ ಇನ್ಸ್ಪೆಕ್ಟರ್ ಮತ್ತು ಡೆಪ್ಯೂಟಿ ಇನ್ಸ್ಪೆಕ್ಟರ್ಗಳು ಸಹಾಯಕವಾಗಿ ಕಾರ್ಯನಿರ್ವಹಿಸಬೇಕು. ಅನೇಕ ವಿಶ್ವವಿದ್ಯಾನಿಲಯಗಳನ್ನು ಈ ಯೋಜನೆಯಡಿಯಲ್ಲಿ ಸ್ಥಾಪಿಸಲಾಯಿತು. ಕಲ್ಕತ್ತಾ, ಮದ್ರಾಸ್, ಬಾಂಬೆಯಲ್ಲಿ ವಿಶ್ವವಿದ್ಯಾನಿಲಯಗಳನ್ನು ಕೂಡ ಆರಂಭಿಸಲಾಯಿತು.
ವುಡ್ಸ್ನ ಡೆಸ್ಪ್ಯಾಚ್ನ ವಿಶ್ಲೇಷಣಾತ್ಮಕ ವಿಮರ್ಶೆ ಏನು ಅಂದರೆ, ಇದು ತನ್ನ ಯೋಜನೆಯಂತೆ ಕಟ್ಟುನಿಟ್ಟಾಗಿ ಶಾಲೆಗಳನ್ನು ಸ್ಥಾಪಿಸಲು ನಡೆಸಲು ಬದ್ಧವಾಗಿತ್ತು. ವಿಶ್ವವಿದ್ಯಾನಿಲಯಗಳನ್ನು ಶೈಕ್ಷಣಿಕ ಅಂಗಗಳನ್ನಾಗಿ ಮಾಡದೆ ಕೇವಲ ಪರೀಕ್ಷೆಯನ್ನು ಮಾಡುವ ಅಂಗವನ್ನಾಗಿರಿಸಿದ್ದು ವಿಷಾದನೀಯ. ದೇಶೀಯ ಭಾಷೆಗಳಿಗೆ ಹೆಚ್ಚು ಗಮನವನ್ನು ನೀಡದೇ ಇರುವುದು ಇದರಲ್ಲಿ ವ್ಯಕ್ತವಾಗ್ತದೆ. ಖಾಸಗಿ ಸಂಸ್ಥೆಗಳಿಗೆ ಯಾವುದೇ ರೀತಿಯ ಭವಿಷ್ಯವಿಲ್ಲದಿರುವುದನ್ನು ಇದರಲ್ಲಿ ಕಾಣುವುದು. ಈ ಡೆಸ್ಪ್ಯಾಚ್ನಲ್ಲಿ ಇರುವಂತಹ ಎಲ್ಲ ಮುಖ್ಯಾಂಶಗಳನ್ನು ಸಹ ಸರ್ಕಾರವು ಜಾರಿಗೆ ತರದೇ ಇರುವುದು ಕಂಡು ಬರ್ತದೆ. ಇವಿಷ್ಟು ವುಡ್ಸಿನ ವರದಿಯಲ್ಲಿ ಬರುವಂಥ ವಿಚಾರವಾಗಿದೆ. ಇವಿಷ್ಟು ನಮ್ಮ ಇತಿಹಾಸದಲ್ಲಿ ಬರುವಂಥದ್ದು. ಇತಿಹಾಸ ದ್ವಿತೀಯ ಬಿ.ಎ ಇತಿಹಾಸದಲ್ಲಿ ಇವಾಗ ನಾವು ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ಕಲ್ತ್ಕೊಂಡಿದ್ದೇವೆ. ಹಾಗೆ ಅದರಲ್ಲಿರುವಂಥ ವಿವರಣೆ ಕೂಡ ತಿಳ್ಕೊಂಡಿದ್ದೇವೆ. ಬ್ಲಾಕ್ 1, ಬ್ಲಾಕ್ 2, ಬ್ಲಾಕ್ 3 ಹಾಗೆ ಬ್ಲಾಕ್ 4ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಹಾಗೂ ವಿವರಣೆಗಳನ್ನು ನಾವು ಎಲ್ಲವನ್ನು ಕೂಡ ತಿಳಿದಾಯಿತು. ಇದನ್ನೆಲ್ಲವನ್ನು ಕೂಡ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿರ್ತೇನೆ. ನಿಮಗೆ ಸಮಯಾವಕಾಶ ಇದ್ದಾಗ ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ಮಾತ್ರ ನಾನು ಕೊಟ್ಟಿರುವಂಥದ್ದು. ಇದೆಲ್ಲ ಕೂಡ ರಾಜರ ಒಂದು ಆಡಳಿತ ಸುಧಾರಣೆಗಳೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.